Hi friends, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬಂದು ಯಾವ ಡೇ? ಮಂಗಳವಾರ. ಸೊ ಮಂಗಳವಾರದ ವ್ಲಾಗ್ ಇದಾಗಿರುತ್ತೆ. ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. 1 ಗಂಟೆ ಆಗಿದೆ. ಸೊ ಶಾಪ್ಗೆ ಹೋಗಬೇಕಿತ್ತು ಊಟ ತೊಗೊಂಡು. ಹಸ್ಬೆಂಡ್ ಬೇಡ, ಮಳೆ ಬರೋಂಗಿದೆ, ಫುಲ್ ಮೋಡ ಮೋಡ ಇದೆ, ಮಳೆ ಬರೋಂಗಿದೆ, ಬೇಡ. ಮಗ ಬೇರೆ ಇವತ್ತು ಬೆಳಗ್ಗೆನೇ ಕ್ರಿಕೆಟ್ ಅಂದರೆ ಬ್ಯಾಂಗ್ಳೂರು ಹೋಗಿದ್ದಾನೆ, ಮ್ಯಾಚ್ ಇದೆ ಅಂದ್ಬಿಟ್ಟು. 5:30ಗೆಲ್ಲ ಹೋದ. 5:30, 5:40 ಆಗಿತ್ತು. ಬೆಳಗ್ಗೆನೇ ರೆಡಿಯಾಗಿ ಹೋದ. ಟೆಸ್ಟ್ ಇದೆ, ಟೆಸ್ಟ್ ಯೂನಿಟ್ ಟೆಸ್ಟ್ ನಡೀತಾ ಇದೆ. ಬೇಡ ಅಂದರೆ ಕೇಳ್ತಲ್ಲ, ಸ್ಕೂಲಿಂದಾನೇ ಕರ್ಕೊಂಡು ಹೋಗಿರೋದು, KCLದೇನೋ ಇದೆ ಅಂದ್ಬಿಟ್ಟು. ಅದಕ್ಕೆ ಬೆಳಗ್ಗೆ 5:30ಗೆ ಹೋಗಿ ಟೆಸ್ಟ್ ಬರೆದು ಯೂನಿಟ್ ಟೆಸ್ಟು, ಅದಾದಮೇಲೆ ಬ್ಯಾಂಗ್ಳೂರು ಕರ್ಕೊಂಡು ಹೋಗಿರೋದು ಮ್ಯಾಚ್ಗೆ. ಏನು ಮಾಡೋಕ್ಕಾಗಲ್ಲ. ಅವನೇನು ಟಿಫನ್ ಏನು ಬೇಡ, ಅವರೇ ಕೊಡ್ತಾರಂತಲ್ಲ ಟಿಫನ್, ಊಟ ಎಲ್ಲ ಏನು ಬೇಡ ಅಂತಂದ. ಸರಿ ಅಂತ ಹಾಲು ಕುಡಿದ್ಬಿಟ್ಟು ಹೊರಟ. ನಮಗೆ ಬೆಳಗ್ಗೆ ಟಿಫನು ರಾತ್ರಿ ಕುಷ್ಕ ಮಾಡಿದ್ದೆಲ್ಲ ಅದಿತ್ತು, ಮತ್ತು ದೋಸೆ ಇಟ್ಟಿತ್ತು. ದೋಸೆ ಮಾಡಿಕೊಂಡು ಹಸ್ಬೆಂಡ್ ಕುಷ್ಕ ತಿನ್ಕೊಂಡು ನಾನು ದೋಸೆ ಮಾಡ್ಕೊಂಡು ತಿಂದೆ. ಈಗ ಚಟ್ನಿ ಎಲ್ಲ ಇತ್ತು, ರೈಸ್ ಮಾಡ್ಕೊಳ್ಳೋಣ, ರೈಸ್ ಮಾಡಿಬಿಟ್ಟು ತೊಗೊಂಡು ಹೋಗೋಣ ಅಂದ್ಬಿಟ್ಟು ರೈಸ್ಗಿಟ್ಟೆ. ಹಸ್ಬೆಂಡು ಬೇಡ, ಮಳೆ ಬರಂಗಿದೆ, ನಾನೇನಾದ್ರು ತರಿಸ್ಕೋತೀನಿ ಇಲ್ಲೇ, ಮಗ ಬೇರೆ ಬಂದರೆ ಬ್ಯಾಗ್ ತೊಗೊಂಡೋಗಿ ಸ್ಕೂಲ್ ಹತ್ರ ಕೊಡಬೇಕಂತೆ, ಸ್ಕೂಲ್ ಸ್ಟಾರ್ಟ್ ಮಾಡ್ತಾರಂತೆ, ಹಂಗೆ ಮನೆ ಕಳಿಸಲ್ಲ ಅವರು. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಈಗ ನಾನು ಚಿಕನ್ ಏನಾದ್ರು ತೊಗೊಂಡು ಮಾಡೋಣ ಅಂತ, ಮಳೆ ಬರಂಗಿದೆ ತಿನ್ನೋಣ ಅನಿಸ್ತದೆ. ಮಳೆ ಬರಂಗಿದೆ ಅಲ್ಲ, ಮತ್ತು ಆಮೇಲೆ ಸ್ಟಾರ್ಟ್ ಆಗಿಬಿಟ್ರೆ ಹೋಗೋಕ್ಕಾಗಲ್ಲ, ತೊಗೊಂಡ್ಬಿಡೋಣ ಅಂತ. ಪಾಪ ನನ್ನ ಮಗನಿಗೆ ಸಂಡೇನೂ ಚಿಕನ್ ಇಲ್ಲ. ಸೊ ಸಂಡೇನ ಗುರು ಪೌರ್ಣಮಿ ದಿನ ಮಾಡಿಲ್ಲ. ನಿನ್ನೆ ರಾತ್ರಿ ಕುಷ್ಕ ಮಾಡಿದ್ರೆ ಮಾಸ್ ಮೇಲೆ ಚಿಕನ್ ಥರ ಬರ್ತದೆ ಅಮ್ಮ, ಮಾಡಿ ಮಾಡಿ ಅಂತಿದ್ದ. ಅದಕ್ಕೆ ಇವಾಗ ಮಾಡಿಟ್ಬಿಡೋಣ. ಮತ್ತು ಸಂಜೆ ಅವನು ಸ್ಕೂಲ್ ಮುಗಿಸ್ಕೊಂಡು ಬಂದರೆ ಒಂದು ಸತಿ ತಿಂದ್ಬಿಟ್ಟು ಹೋಗ್ತಾನೆ, ಮತ್ತು ರಾತ್ರಿಗೂ ಬಂದು ತಿನ್ಬೋದಲ್ಲ ಅಂದ್ಬಿಟ್ಟು. ಇಲ್ಲ ಅಂತಂದರೆ ಒನ್ ಟೈಮ್ಗೆ ಅಂದರೆ ನೆಕ್ಸ್ಟ್ ಡೇ ನಾನು ಬೆಳಗ್ಗೆನೇ ಕೊಡಲ್ಲ, ಸ್ಕೂಲ್ಗೆ ಹೋದರೆ ಕೊಡಲ್ಲ, ಸ್ಕೂಲಿಂದ ಬಂದಮೇಲೆ ತಿನ್ನಬೇಕು. ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದಕ್ಕಿಂತನೂ ಬೆಸ್ಟು ಏನು ಇವಾಗಲೇ ಮಾಡಿಬಿಡೋಣ. ಮಳೆ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಬರುತ್ತೆ ಪಕ್ಕ. ಇವತ್ತು ಫುಲ್ ಕ್ಲೌಡ್ ಇದೆ, ಬರೋಕ್ಕೂ ಮುಂಚೆ ತೊಗೊಂಡು ಬಂದು ಮಾಡಿಟ್ಬಿಡೋಣ. ನನಗೂ ಹೇಗೂ ತಿನ್ನೋಕ್ಕಾಗುತ್ತೆ, ತಿನ್ನಬೇಕು ಅನಿಸ್ತದೆ. ಚಟ್ನಿ ಇದೆ, ಯಾರು ಚಟ್ನಿ ತಿನ್ನೋದು, ಚಿಕನೇ ಮಾಡೋಣ ಅನಿಸ್ತದೆ. ಸೊ ಅದಕ್ಕೆ ತೊಗೊಂಬಂದು ಮಾಡೋಣ ಬನ್ನಿ, ಏನಾಗುತ್ತೆ ಅಂತ. ಇನ್ನೂ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ನಮ್ಮ ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ. ಇದು ಪಾಟ್ ಬಂದಿದೆ ನಿನ್ನೆ ಶಾಪ್ಗೆ, ನಾನು ಎತ್ಕೊಂಬಂದಿಲ್ಲ, ಹಂಗೆ ಬಂದೆ. ಹಸ್ಬೆಂಡು ಕೂಡ ಎತ್ಕೊಂಬಂದಿಲ್ಲ, ಹಂಗೆ ಬಂದಿದ್ದಾರೆ. ಹಾಗೆ ನನಗೆ ತುಂಬ ಚೆನ್ನಾಗಿ ಕಾಮೆಂಟ್ ಮಾಡ್ತಾಯಿದ್ದು, ಹಾರ್ಟ್ ಬೀಟ್ ಎಷ್ಟಿದೆ ಇದು, Placenta ಏನು ಅಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಮೆಂಟ್ ಮಾಡ್ತಾಯಿದ್ದೀರಾ. ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ, ಏನು ಹೆಂಗೆ ಅಂತ, ಎಷ್ಟಿದೆ ಏನು ಎಲ್ಲ ಕೂಡ. ಸೊ ಫಸ್ಟು ಚಿಕನ್ ತೊಗೊಂಡು ಬಂದು ಆಮೇಲೆ ಅಡುಗೆ ಮಾಡೋಣ, ಮಳೆ ಬರೋಕ್ಕೂ ಮುಂಚೆ. ಸೊ ಬನ್ನಿ ತೊಗೊಂಡ್ಬಿಡ್ತೀನಿ. ಗಾಡಿ ಆಚೆ ತೆಗಿಬೇಕು. ನಮ್ಮ ಮನೇಲಿ ಗಾಡಿ ಆಚೆ ತೆಗಿಯೋದೇ ಕಷ್ಟಪ್ಪ, ಒಳಗಿರುತ್ತೆ ಅದನ್ನ ತೆಗೆದು ಆಚೆ.
ನೋಡಿ ಹೆಂಗಿದೆ ವೆದರ್. ಓ, ಸ್ಟಾರ್ಟ್ ಆಗಿದೆ ಮಳೆ ಆಗಲೇ. ಹನಿ ಹನಿ ನೋಡಿ, ಫುಲ್ಲು ಮೋಡ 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 ಇದೆ. ಹನಿ ಹನಿ ಬಿದ್ದಿದೆ ಸ್ವಲ್ಪ, ಸದ್ಯಕ್ಕೇನು ಬಂದಿಲ್ಲ, ನೋಡೋಣ. ಈ ಡೋರ್ ಏನೋ ಸರಿಯಾಗಿ ಕುತ್ಕೊಳ್ಳೋದ, ಕಟ್ಟ ಕಟ್ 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 ಅಂತ. ಆ ಡೋರು ಚಳಿಗಾಲ ಸ್ಟಾರ್ಟ್ ಆದಾಗಿಂದ ಸರಿಯಾಗಿ ಕುತ್ಕೋತಾನೆ ಇಲ್ಲ. ಹೋಗಿ ಚಿಕನ್ ತೊಗೊಂಡು ಬಂದೆ. ನಾನು ಹೋಗೋಷ್ಟರಲ್ಲಿ ಸ್ವಲ್ಪ ಹನಿ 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 ಬಂತು. ಅಲ್ಲಿ ಚಿಕನ್ ಎಲ್ಲ ತೊಗೊಳ್ಳೋಷ್ಟೊತ್ತಿಗೆ ಬಿಸಿಲು ಬಂತು ನೋಡಿ, ಬಿಸಿಲು ಬಂತು. ಸುಮ್ಮನೆ ಅನಿತಾ ಇತ್ತು ಅಷ್ಟೇ. ಚಿಕನ್ ತೊಗೊಂಡು ಬಂದೆ, ಇಲ್ಲಿ ನೆನ್ಸೋಕ್ಕಿಟ್ಟಿದ್ದೀನಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ತುಂಬ ಸಿಂಪಲಾಗಿ ಒಂದು ಚಿಕನ್ ಗ್ರೇವಿ ಥರ, ಅಂದರೆ ಒಂಥರ ಸಾಂಬಾರು ಥರನೇ, ಬಟ್ ರುಬ್ಬಿ ಹುರಿದು ಎಲ್ಲ ಏನು ಮಾಡ್ತಿಲ್ಲ, ಹಂಗೆ ಹಸಿದಾಗೆ ಮಾಡೋಣ ಅಂತ. ಬನ್ನಿ ಹೇಗಾಗುತ್ತೆ ನೋಡೋಣ ಅಂತ. ಮಗ ಇನ್ನೂ ಫೋನ್ ಮಾಡಿಲ್ಲ, ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಇನ್ನೂ ನೋಡೋಣ. ಅಷ್ಟರಲ್ಲಿ ಮಾಡಿ ಇಡೋಣ. ನಾನು ಮಾಡೋಷ್ಟರಲ್ಲಿ, ಅವ್ನು ಫೋನ್ ಮಾಡೋಷ್ಟರಲ್ಲಿ ಮಾಡಿಬಿಡೋಣ, ಮತ್ತೆ ಅಲ್ಲಿ ಹೋಗಿ ಮತ್ತೆಲ್ಲ ಸ್ಟವ್ ಆಫ್ ಮಾಡಿ ಎಲ್ಲ ಕಷ್ಟ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಕ್ವಿಕ್ಕಾಗಿ ಚಿಕನ್ ರೆಸಿಪಿ ಹೇಗೆ ಮಾಡ್ತೀರಾ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಇಲ್ಲಿ ಚಿಕನ್ ಫ್ರೈ ಅಥವಾ ಚಿಕನ್ ಸಾಂಬಾರು ಅಂತಲೇ ಹೇಳ್ಬೋದು. ಅಥವಾ ಸ್ವಲ್ಪ ಸಾಂಬಾರು ಥರ ಇಲ್ಲಿ ಮುದ್ದೆಗಾಗುತ್ತೆ, ಎರಡು ಟೈಮ್ಗೂ ಆಗುತ್ತೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು ಜಾರ್ಗೆ ಪುದೀನ ಸ್ವಲ್ಪ, ಕೊತ್ತಂಬರಿ ಸ್ವಲ್ಪ, ಶುಂಠಿ, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ ಒಂದು, ಹಾಗೆ ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕಾಳು ಮೆಣಸು, ಇದಿಷ್ಟನ್ನು ಕೂಡ ಹಾಕ್ಕೊಂಡು ಒಂದು ರುಬ್ಕೊಳ್ಳೋಣ. ಹಸಿದೇನೆ, ಯಾವುದು ಉರಿತಾ ಇಲ್ಲ, ಹಂಗೆ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಇದಕ್ಕೆ ಒಗ್ಗರಣೆಗೆ ಒಂದೇ ಒಂದು ಚಿಕ್ಕ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಸಿಂಪಲಾಗುತ್ತೆ, ತುಂಬ ಕ್ವಿಕ್ಕಾಗಿ ಆಗುತ್ತೆ ಈ ಒಂದು ರೆಸಿಪಿ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಸಾಂಬಾರು ಥರನೇ, ಬಟ್ ಸಾಂಬಾರಿಗೆಲ್ಲ ಹುರಿದು ಎಲ್ಲ ಮಾಡ್ಕೋತೀವಲ್ಲ, ಇದು ಹಂಗೆ ಎಲ್ಲ ಇರಲ್ಲ. ಒಂದು ಸ್ವಲ್ಪ ಸಾಂಬಾರು ಫ್ಲೇವರ್ ಇರುತ್ತೆ, ಫ್ರೈ ಫ್ಲೇವರು ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಗ್ರೇವಿ ಥರ ಚೆನ್ನಾಗಾಗುತ್ತೆ. ಇವಾಗ ಏನು ರುಬ್ಬಿದ್ವಲ್ಲ ಕೊತ್ತಂಬರಿ ಪುದೀನ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಅದೆಲ್ಲ ಬಾಡೋ ಅಷ್ಟೊತ್ತಿಗೆ ಇನ್ನೊಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ, ಚಕ್ಕೆ, ಲವಂಗ, ಟೊಮೆಟೊ, ಸ್ವಲ್ಪ ಗಸಗಸೆ, ಹಾಗೆ ಒಂದು ಸ್ವಲ್ಪ ಕಡಲೆಪಪ್ಪು, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳೋಣ. ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ನಾವು ಪುದೀನ ಪೇಸ್ಟು ಮತ್ತು ಈರುಳ್ಳಿ ಎಲ್ಲ ಫ್ರೈ ಆಗೋಷ್ಟರಲ್ಲಿ ಇದನ್ನು ರುಬ್ಕೊಳ್ಳೋಣ. ಕ್ವಿಕ್ಕಾಗಿ ಮಾಡ್ಬೋದು ಅಂತ ಅಷ್ಟೇ. ನಾನು ಎಷ್ಟು ಫಾಸ್ಟಾಗಿ ಮಾಡ್ತೀನಿ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಹೀಗೇನೆ ಮಾಡ್ಕೊಳ್ಳೋ ಅಂಥದ್ದು. ಚಿಕನ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಎಲ್ಲನೂ ರೆಡಿ ಮಾಡಿ ಇಟ್ಕೊಬಿಡ್ತೀವಿ ಅಂತಂದರೆ ಲೇಟ್ ಆಗುತ್ತೆ. ಒಂದು ಒಗ್ಗರಣೆ ಆಗೋಷ್ಟರಲ್ಲಿ ಇವಾಗ ನೋಡಿ, ಇದು ಆಗೋಷ್ಟರಲ್ಲಿ ನಾನು ಅದನ್ನ ರುಬ್ಕೊಂಡ್ರೆ ಅದು ಕೆಲಸ ಆಗುತ್ತೆ. ಇಲ್ಲ ಅದನ್ನ ರುಬ್ಬಿ ಮತ್ತೆ ನಾನು ಸ್ಟವ್ ಹಚ್ತೀನಿ ಅಂದರೆ ಟೈಮ್ ತೊಗೊಳುತ್ತೆ. ಸ್ವಲ್ಪ ಅರ್ಜೆಂಟ್ ಇದೆ ಅಂದಾಗ ಈ ರೀತಿ ನಾನು ಚಕ ಚಕ ಅಂತ ಮಾಡ್ಕೊಳ್ಳೋ ಅಂಥದ್ದು. ಈಗ ಚಿಕನ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಕನ್ ಫ್ರೈ ಆಗಿದ್ದೆ ಅಂತಂದಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಹಾಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ, ಖಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀನಿ, ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಯಾಕಂದರೆ ಪೆಪ್ಪರ್ ಕಾಳು ಮೆಣಸು ಕೂಡ ಹಾಕಿದ್ದೀನಲ್ಲ ಅದಕ್ಕೆ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಬಿಡೋ ತನಕ ಇದು ಚೆನ್ನಾಗಿ ಕುದೀಲಿ. ನೀರು ಬಿಟ್ಟಿದೆ ಅಂತಂದಾಗ ನಾವೇನು ಕೊಬ್ಬರಿ, ಟೊಮೆಟೊ ಅದೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಬಿಡೋಣ. ಅದನ್ನು ಹಾಕ್ಕೊಂಡು ಸ್ವಲ್ಪ ನೀರು ನಿಮ್ಗೆ ಎಷ್ಟು ಬೇಕು ತಿಕ್ನೆಸ್ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಗಟ್ಟಿನೇ ಇರಲಿ ಈ ದೋಸೆ ಚಪಾತಿ ಅದಕ್ಕೆಲ್ಲ ಅಂದರೆ ಸಾಕಾಗುತ್ತೆ. ಮುದ್ದೆ ಅನ್ನಕ್ಕೆ ಅಂದರೆ ಸ್ವಲ್ಪ ನೀರಾಗಿದ್ದರೆ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡು ಟೈಮ್ಗಲ್ವಾ ಸ್ವಲ್ಪ ನೀರು ಹಾಕಿದ್ರೆ ಚೆನ್ನಾಗಿರತ್ತೆ ಅಂದ್ಬಿಟ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದೊಂಚೂರು ಕುದೀತಿದೆ ಅಂತಂದಾಗ ನಾವು ಕ್ಯಾಪ್ ಹಾಕಿ 1 ಅಥವಾ 2 ವಿಷಲ್ನ ಹಾಕ್ಸ್ಕೋಬೇಕು. ಚಿಕನ್ ಅಲ್ವಾ, ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಕರೆಕ್ಟಾಗಿ ಬಂದಿರುತ್ತೆ ಚಿಕನು, ತುಂಬ ಟೇಸ್ಟಿಯಾಗುತ್ತೆ. ಟ್ರೈ ಮಾಡಿ ಕಾಮೆಂಟ್ ಮಾಡಿ ತಿಳಿಸಿ. ನೋಡ್ಬೋದು ಚಿಕನ್ ರೆಡಿ ಆಗಿದೆ. ಇವಾಗ ತಿನ್ನೋದಷ್ಟೇ, ಹೊಟ್ಟೆ ಹಸಿತಾ ಇದೆ, ನಾನು ಊಟ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ, ಸರಿನಾ? ತುಂಬಾ ತುಂಬ ಟೇಸ್ಟಿಯಾಗಿತ್ತು. ಕೊತ್ತಂಬರಿ ಸೊಪ್ಪನ್ನ ಬೇಕಂದರೆ ಮೇಲೆ ಹಾಕ್ಕೊಳ್ಳಿ.
ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಮತ್ತೆ ಕಂಟಿನ್ಯೂನೇ ಮಾಡಿಲ್ಲ, ಹಾಗೆ ಇದ್ಬಿಟ್ಟೆ. ಅಡುಗೆ ಮಧ್ಯಾಹ್ನನೇ ಮಾಡಿದ್ದಿಲ್ಲ, ಇನ್ನೇನು ಅಡುಗೆ ಮಾಡೋಸಿಲ್ಲ. ಮಗ ಪಾಪ ಬಂದ, ಅವನಿಗೆ ಬ್ಯಾಗ್ ತೊಗೊಂಡೋಗಿ ಕೊಡಬೇಕು ಅಂದೆಲ್ಲ, ಅವ್ನು ಫೋನು ಮಾಡಲಿಲ್ಲ, ನಾನು ತೊಗೊಂಡೋಗಿ ಕೊಡಲಿಲ್ಲ. ಅವನೇ ಬಂದ. ಯಾಕಮ್ಮ ಅಂತಂದರೆ ಬರೋಷ್ಟರಲ್ಲಿ ಲೇಟ್ ಆಗಿತ್ತಂತೆ, 3 o'clock ಆಗಿತ್ತಂತೆ ಬೆಂಗಳೂರಿಂದ. ಬೆಂಗಳೂರಲ್ಲಿ ಇದ್ದಿದ್ದು ಮ್ಯಾಚ್ ಆ್ಯಕ್ಚುಲಿ ಇವತ್ತು, ಬಿಷಪ್ ಕಾಟನ್ ಬಾಯ್ಸ್ ಜೊತೆ ಅಂತ ಏನೋ ಹೇಳ್ದ. ಬ್ಯಾಂಗ್ಳೂರಲ್ಲಿ ಇದ್ದಿದ್ದು. 5:30ಗೆ ಹೋಗಿ, 5:30 5:40 ಆಗಿತ್ತು ಅವನು ಹೋಗೋಷ್ಟರಲ್ಲಿ ಹೋಗಿ. ಆವಾಗ ಟೆಸ್ಟ್ ಬರೆದು ಮತ್ತು ಬೆಂಗಳೂರಿಗೆ ಹೋಗಿರೋದು. ಲೆಕ್ಕ ಹಾಕೊಳ್ಳಿ, ಏನು ಹುಚ್ಚೋ ಮಕ್ಳು ಗೊತ್ತಿಲ್ಲ. 4 ಗಂಟೆಗೆ 4:30ಗೆ ಅಲಾರಾಮ್ ಇಟ್ಕೊಂಡು ಎದ್ದೇಳ್ತಿದಾರೆ. ಅವರಪ್ಪ ಬೈದಿರು, ಮಲ್ಗೋ ಸ್ವಲ್ಪ ಹೊತ್ತು, ಇಷ್ಟೊತ್ತಿಗೆ ಎದ್ದು ಹೋದ್ರೆ ನಿದ್ದೆ ಬರುತ್ತೆ, ಮತ್ತೆ ಹೆಂಗೆ ಬರೀತ್ಯಾ ಅಂತ. ಎಷ್ಟು ಹುಚ್ಚಂದ್ರೆ ಕ್ರಿಕೆಟ್ ಅವ್ನಿಗೆ ಅಷ್ಟು ಹುಚ್ಚು. ಅದೇ ಓದೋಕ್ಕೆ ಎಬ್ಸಿ ಎದ್ದೇಳಲ್ಲ, ಮ್ಯಾಚ್ ಇದ್ದರೆ ನಿದ್ದೆನೇ ಬರಲ್ಲ. ಎದ್ದು ಅಷ್ಟೊತ್ತಿಗೆ ಸ್ನಾನ ಮಾಡಿ ರೆಡಿಯಾಗಿ ಆಮೇಲೆ ನಮ್ಮನ್ನು ಎಬ್ಬಿಸ್ತಾನೆ ಹಂಗೆ ಅವನು, ಅಂತ ಮನುಷ್ಯ ಅವನು. ಸರಿ ಅಂತ ಹೋಗಿ ಮಾಡಿ ಬಂದ. ಕೈಗೇನೋ ಏಟಾಗಿದೆ ಅಂತೆ, ಕೈ ನೋವು ಅಂತ ಇದ್ದ. ಬ್ಯಾಟ್ ತಗ್ಲಿದ್ಯೋ ಬಾಲ್ ತಗ್ಲಿದ್ಯೋ ಏನೋ ಹೇಳ್ದ, ಏನೋ ಕ್ರೀಮ್ ಹಚ್ಕೊಂಡ ಅವನೇ. ಅಮ್ಮ ಟ್ಯೂಷನ್ಗೆ ಹೋಗೋದಾ ಬೇಡ ಅಂತಿದ್ದ. ಮತ್ತು ಅವರಪ್ಪ ಬೈತಾರೆ, ನಾ ಇಲ್ಲಿದ್ರೆ ಓದೋದಿಲ್ಲ ಅಂದ್ಬಿಟ್ಟು ಸರಿ ಹೋಗ್ತೀನಮ್ಮ ಅಂತಂದ. ಕರ್ಕೊಂಡೋಗಿ ಬಿಟ್ಟು ಬರೋವಾಗ ಏನಾಯಿತು ಗೊತ್ತಾ, ಪೊಲೀಸವ್ರು ಇಟ್ಕೊಂಡ್ರು ಇವತ್ತು. ಅಯ್ಯೋ, ಅದನ್ನೇ ಹಸ್ಬೆಂಡ್ ಹತ್ರ ಫೋನ್ ಮಾಡಿ ಹೇಳ್ತಾ ಇದ್ದೆ, ಟ್ರಾಫಿಕ್ ಪೊಲೀಸವರು ಹೆಲ್ಮೆಟ್ ಹಾಕಿಲ್ಲ ಅಂತ ಅಂದ್ಬಿಟ್ಟು ಇಟ್ಕೊಂಡ್ರು. ಡೂಮ್ಲೈಟ್ ಸರ್ಕಲ್, ಸಾರಿ ರಚ್ಚೆ ಹತ್ರ, ಟೇಕಲ್ ರಚ್ಚೆ, ಕೋಲಾರವರು ಏನಾದರೂ ವ್ಲಾಗ್ ನೋಡ್ತಾ ಇದ್ರೆ ಗೊತ್ತಾಗಿದೆ. ರಚ್ಚೆ ಹತ್ರ ಇವಾಗ ಹೊಸ್ದಾಗಿ ಸಿಗ್ನಲ್ ಹಾಕಿದಾರಲ್ಲ, ಅಲ್ಲಿ ಲೆಫ್ಟಿಗೆ ತಿರುಗಿದೆ, ಒಂದಷ್ಟು ಜನ ಗಾಡಿ ನಿಲ್ಸರ್, ಯಾಕೆ ನಿಲ್ಸಿದಾರೆ ಅಂದ್ಕೊಂಡೆ. ನಾನು ಸ್ವಲ್ಪ ಸ್ಪೀಡಲ್ಲಿದ್ದೆ, ತಿರುಗಿಸಿದ ತಕ್ಷಣ ಅಲ್ಲೇ ಇಟ್ಕೊಂಡ್ರು, ಎಲ್ಲಮ್ಮ ಹೆಲ್ಮೆಟು ಅಂತ. ನಾನು ಏನು ಹೇಳಬೇಕು ಅಂದ್ಬಿಟ್ಟು, ಸರ್ ಇಲ್ಲೇ ಸರ್ ಟ್ಯೂಷನ್ ಪಕ್ಕದಲ್ಲೇ ಇಲ್ಲೇ ಇರೋದು ಮನೆ, ಹಂಗೆ ಹಿಂಗೆ ಅಂತ ಹೇಳಿದೆ. ಏನಾದರೂ ಏನು ಹೆಲ್ಮೆಟ್ ಹಾಕ್ಕೋಬೇಕು ನೀವು, ಕಟ್ಟಿ ಫೈನು ಅಂತ ಹೇಳ್ತಾಯಿದ್ರು. ಸರ್ ಪರ್ಸ್ ಏನೋ ಎತ್ಕೊಂಬಂದಿಲ್ಲ ಸರ್, ಅದೇ ಫೋನಲ್ಲಿ ಇರುತ್ತೆ, ಫೋನ್ ತೆಗಿಯೋ ಅಂತಂದರು. ಆಮೇಲೆ ಇನ್ನೇನು ನನ್ನಿಂದ ಇನ್ನಿಬ್ರು ಹುಡುಗಿರು ಬಂದರು, ಸೊ ಅವನು ಇಟ್ಕೊಂಡ್ರು.
ಆಮೇಲೆ ಅವರು ಅದರಲ್ಲಿ ಒಂದು ಹುಡುಗಿನ ಫೈನ್ ಕಟ್ಟಿ 1000 ರುಪೀಸ್ ಕಟ್ಟಿ ಅಂತ, ನಾನು ಏನಪ್ಪ ಇದು ಇರ್ಲಾರ್ದ ಗ್ರಾಚಾರ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಇನ್ನೊಂದು ಹುಡುಗಿ ಮೂವ್ ಆಗಿಬಿಟ್ರು. ನಾನು ಅವರಿಂದ ನಾನು ಮೂವ್ ಆಗ್ಬಿಟ್ಟೆ. ಫೋಟೋ ತೆಕ್ಕೊಂಡ್ರೇನೋ ಗೊತ್ತಿಲ್ಲ, ಫೋಟೋಸ್ ಎಲ್ಲ ತಗೋತಾ ಇದ್ರಲ್ಲಿ ಮೋಸ್ಟ್ಲಿ ಫೈನ್ ನನ್ನ ಮೆಸೇಜ್ ಬರುತ್ತಲ್ಲ ಇವಾಗ, ಆ ಥರ ಮಾಡೋಕ್ಕೆ. ಹಸ್ಬೆಂಡ್ ಅದೇ ಫೋನ್ ಮಾಡಿದೆ, ಏನಾದರೂ ಮೆಸೇಜ್ ಬಂತ ಹಿಂಗೆ ಪೊಲೀಸರು ಇಟ್ಕೊಂಡಿದ್ರು, ನಾನು ಬಂದ್ಬಿಟ್ಟೆ. ಅದು ಏನಾಗಿದೆ ಫೈನ್ ಹಾಕೋಕ್ಕೆ ಏನಾದರೂ ಇಟ್ಕೊಂಡವ್ರೋ ಏನೋ ಫೋಟೋ ಅಂತ ಹೇಳಿದೆ. ಇನ್ನೂ ಏನೂ ಬಂದಿಲ್ಲಮ್ಮ ಮೆಸೇಜು ಅಂತಂದರು. ನೋಡ್ಬೇಕು, ಯಾರಾದರೂ ಕೋಲಾರವ್ರು ವೀಡಿಯೋ ನೋಡ್ತಾ ಇದ್ರೆ ಆದಷ್ಟು ಪೊಲೀಸರು ಎಲ್ಲ ಕಡೆ ಇದ್ದಾರೆ, ಮೊನ್ನೆ ಎಲ್ಲ ಅಲ್ಲೆಲ್ಲ ಇಟ್ಕೊಂಡಿದ್ರಂತೆ. ನಾನು ಹೆಂಗೆ ಗೊತ್ತಾ, ಪೊಲೀಸರು ಇಲ್ಲೆಲ್ಲ ಕಾಣಿಸ್ತಾರೆ ಅಂದರೆ ಬೇರೆ ಪಕ್ಕದ ರೋಡಿಂದ ಬಂದುಬಿಡ್ತೀನಿ. ಹೆಲ್ಮೆಟ್ ಹಾಕೊಂಡು ಓಡಾಡಿ ಸೇಫ್, ಹೆಲ್ಮೆಟ್ ಹಾಕೊಳ್ಳೋದು ತುಂಬ ಬೆಸ್ಟು. ನಾವು ಲೋಕಲ್ ಅಲ್ವಾ ಅಂತ ಹಂಗೆ ಓಡಾಡ್ಬಿಡ್ತೀವಿ, ನಮ್ಮದೇ ತಪ್ಪು. ಯಾರಾದರೂ ನೋಡ್ತಾರೆ ಹೆಲ್ಮೆಟ್ ಯೂಸ್ ಮಾಡಿ, ಇಲ್ಲ ಸೇಫಾಗಿ ಹೋಗಿ. ಪೊಲೀಸರು ಇರೋದು ಸುಮ್ಮನೆ 500 ರೂಪಾಯಿ 1000 ರೂಪಾಯಿ ಫೈನ್ ಕಟ್ಟೋದಂದರೆ ತಮಾಷೆ ಅಲ್ಲ. ಇದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಮುಂಚೆ ಬೆಂಗಳೂರಲ್ಲಿ ಒಂದು ಸತಿ ಇಟ್ಕೊಂಡಿದ್ದು ನನ್ನ ಮತ್ತು ನನ್ನ ತಮ್ಮನ ವಿಶ್ವನ. ಅವತ್ತು ಹಿಂಗೆ ಕಾಲೇಜ್ ಸ್ಟೂಡೆಂಟ್ಸು ಅದು ಇದು ಅಂತ ಹೇಳಿ ತಪ್ಪಿಸ್ಕೊಂಡು ಅವತ್ತು ಫೈನ್ ಕಟ್ಟಿಲ್ಲ. ಇವತ್ತು ನೋಡ್ಬೇಕು ಮೆಸೇಜ್ ಬರುತ್ತೇನೋ ಗೊತ್ತಿಲ್ಲ. ಹಾಗೆ ಹಾರ್ಟ್ ಬೀಟ್ ಕೇಳ್ತಿದ್ರಿ, ಹಾರ್ಟ್ ಬೀಟ್ ಎಷ್ಟಿದೆ, Placenta ಯಾವುದು ಅಂದ್ಬಿಟ್ಟು. ಹಾರ್ಟ್ ಬೀಟ್ ಬಂದು 170, ಮತ್ತು ಫಸ್ಟ್ ಸ್ಕ್ಯಾನ್ ಮಾಡಿದಾಗ 170 ಇತ್ತು. NT scan ಮಾಡಿಸಿದ್ರಲ್ಲ ಮೊನ್ನೆ, ಆವಾಗ 156 157 ಏನೋ ಇದೆ ಅಷ್ಟೇ. Placenta ಬಂದು ಆ್ಯಂಟೀರಿಯರ್ ಇದೆ ನನಗೆ. ನನ್ನ ಮಗನ ಇದ್ದಾಗ ಏನಿತ್ತು ಅನ್ನೋದು ನನಗೂ ನೆನಪಿಲ್ಲ, ಅದೇ ನೆನ್ಪು ಮಾಡ್ಕೋತಾ ಇದ್ದೀನಿ. ಅದು ರಿಪೋರ್ಟ್ಸ್ ಎಲ್ಲ ಏನೂ ಇಲ್ಲ ನನ್ನ ಹತ್ರ, ಊರಲ್ಲಿ ಏನಾದರೂ ಇದೆಯಾ ನೋಡಬೇಕು. ಆ್ಯಂಟೀರಿಯರ್ ಇತ್ತು, ನಾನು ಅದೇ ಯೋಚನೆ ಮಾಡ್ತಾನೆ ಏನಿತ್ತು ಒಂದು ಇದ್ದಾಗ ಅಂತ, ಅದೆಲ್ಲ ನೆನಪಿಲ್ಲ ಅವಾಗ, ಅಷ್ಟೊಂದು ನೆನಪೇ ಇಲ್ಲ ಬಿಡಿ. ಸೊ ಇವಾಗ ಆ್ಯಂಟೀರಿಯರ್ ಇದೆ. ಕೇಳಿದರು ಒಂದಿಬ್ಬರು ಮೂವರು, ಅದಕ್ಕೆ ಹೇಳೋಣ ಅಂತಂದ್ಬಿಟ್ಟು ಹೇಳಿದೆ. ಹಾಗೆ ನಮ್ಮ ನಾದಿನಿಯವ್ರು ಬಂದಿದ್ರು ಇವಾಗ, ಜಾತ್ರೆ ಇದೆಯಂತೆ ಅವ್ರೂರಲ್ಲಿ ಬುಧವಾರ, ಸೊ ಅಲ್ಲಿ ಹೋಗಬೇಕು ಏಲಕ್ಕಿ ಅಂತ ಬಂದಿದ್ರು. ಊಟ ಮಾಡಿ ಅಂದೆ, ಊಟ ಮಾಡಿಲ್ಲ ಅವರು. ಅವರು ಹೋದರು. ಅದಾದಮೇಲೆ ನೆನಪಾಯ್ತು ನನಗೆ, TV ನೋಡ್ಕೊಂಡು ಕೂತಿದ್ದೆ ಆರಾಮಾಗಿ, ಅಡುಗೆ ಏನೂ ಮಾಡೋಷ್ಟಿರ್ಲಿಲ್ವಲ್ಲ, ಪೂಜೆನೂ ಮಾಡೋಂಗಿರ್ಲಿಲ್ಲ, ಇವತ್ತು ಚಿಕನ್ ಮಾಡಿದ್ದೆ ಅಂದ್ಬಿಟ್ಟು. ಅದಕ್ಕೆ ಅವ್ರು ಹೋದ್ರಲ್ಲ, ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ, ಹಂಗೆ ಇದ್ಬಿಡ್ತೀನಿ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದಂಥದ್ದು. ಹಾಗೆ ಹಬ್ಬಕ್ಕೆ ಎಲ್ಲ ಶಾಪಿಂಗ್ ಆಯಿತಾ ನಾನು ಕೇಳ್ತಾ ಇದ್ದೀರಾ, ಶಾಪಿಂಗ್ ಮಾಡಿದ್ರ ಏನು ಅಂತ. ಇನ್ನೂ ಏನು ಶಾಪಿಂಗ್ ಮಾಡಿಲ್ಲ, ಹಬ್ಬದ ಪ್ರಿಪ್ರೇಷನ್ನೇ ಸ್ಟಾರ್ಟ್ ಮಾಡಿಲ್ಲ ನಾನು ಇನ್ನೂ. ಎಲ್ಲ ಮಾಡಬೇಕು, ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು, ಶಾಪಿಂಗ್ ಸ್ಟಾರ್ಟ್ ಮಾಡಬೇಕು, ಸೀರೆ ತೊಗೋಬೇಕು. ಎಲ್ಲಿ ತೊಗೊಳ್ಳೋದು ಸೀರೆ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಚಿಕ್ಕಪೇಟೆಗೆ ಹೋಗೋಣ ಅಂತ ಅನ್ಕೋತಾ ಇದ್ದೀನಿ. ಆಷಾಢ ಸೇಲ್ಗಳು ತುಂಬ ನಡೀತಾ ಇದೆ ಎಲ್ಲ ಕಡೆ ಇವಾಗ ಅನ್ಕೋತಾ ಇದ್ದೀನಿ. ಹೋಗೋಕ್ಕೆ ಆಗ್ತಾಯಿಲ್ಲ ಎಲ್ಲೂ ಕೂಡ. ನನ್ನ ಮಗಂದು ನಮ್ಮದು ಎಲ್ಲ ನೋಡ್ಕೊಂಡು ಇದ್ದೇ ಸರಿ. ಸಂಡೇ ಅಂದರೆ ಏನೋ ಒಂದು ಫಂಕ್ಷನ್ ಇರುತ್ತೆ, ಇದೇ ಆಗಿಬಿಟ್ಟಿದೆ. ನೋಡೋಣ, ಟೈಮ್ ಆದರೆ ಫ್ರೀ ಮಾಡಿಕೊಂಡು ಹೋಗಬೇಕು. ಚಿಕ್ಕಪೇಟೆಗೆ ಹೋಗ್ತೀನ, ಕೋಲಾರೆಲ್ಲ ತೊಗೊತೀನ ಗೊತ್ತಿಲ್ಲ. ಮತ್ತು ಏನೋ ಸಿಲ್ವರ್ ಅಂತೂ ಶಾಪಿಂಗ್ ಮಾಡೋದು ಹೇಳಂಗೆ ಇಲ್ಲ. 90,000 ಆಗಿದೆ KG. ನಾನು ತೊಗೊಳಕ್ಕೆ 64,000 70,000 ಇತ್ತು, ಇವತ್ತು 90,000 ಅಂತೆ. ಸಿಲ್ವರ್ ಏನು ತೊಗೊಳ್ಳೋದು? ಚಿನ್ನ ತೊಗೊಳ್ಳೋಣ ಅಂದರೆ ಚಿನ್ನನೂ ರೇಟ್ ಜಾಸ್ತಿ, ಬೆಳ್ಳಿ ತೊಗೊಳ್ಳೋದ್ರೆ ಬೆಳ್ಳಿನೂ ರೇಟ್ ಜಾಸ್ತಿ. ಏನು ತೊಗೋಬೇಕೋ ಏನು ಗೊತ್ತಾಗ್ತಾಯಿಲ್ಲ. ನೋಡೋಣ, ಸ್ಯಾರಿ ಅಂತೂ ತೊಗೊಂಡ್ಲೇಬೇಕು ಅಲ್ಲ, ಏನು ತೊಗೊಂಡಿಲ್ಲ ಅಂದರೂ ಸ್ಯಾರಿ ಶಾಪಿಂಗ್ ಆಗಬೇಕು. ಇನ್ನು ಕ್ಲೀನಿಂಗ್ ಆಗಬೇಕು ಮೇಯ್ನ್. ಮನೆ ಕ್ಲೀನ್ ಆಗಿಬಿಟ್ರೆ ಸೀರೆ ಏನು ಒಂದು ದಿವಸ 1 ಅವರ್ ಹೋದರೆ ಸಾಕು, ಹೆಂಗೋ ಆಗಿಬಿಡುತ್ತೆ. ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು.
ಗೊತ್ತಿಲ್ಲ ಯಾವಾಗ ಸ್ಟಾರ್ಟ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಆಗಸ್ಟ್ ಅಲ್ಲಿ 19th 16th ಅಲ್ವಾ ಹಬ್ಬ ಇರೋದು, ಒಂದು 15 ಡೇಸ್ ಮುಂಚೆನೇ ಸ್ಟಾರ್ಟ್ ಮಾಡಿಬಿಡೋಣ ಅಂತ. ಅಂದರೆ ದಿನ ಒಂದೊಂದೇ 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 ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ ಅಂತ. ಆಲ್ಮೋಸ್ಟ್ ತುಂಬ ಜನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಶ್ರಾವಣ ಸ್ಟಾರ್ಟ್ ಆಗಿದ್ದ ತಕ್ಷಣನೇ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿರ್ತೀರ. ನೋಡೋಣ ಹೆಂಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ನಂದಂತೂ ಆಗ್ತಾನೆ ಇಲ್ಲ ಸ್ಯಾರಿ. ನಾನು ಉಟ್ಕೊಳ್ಳೋಕೆ ಒಂದು ಸ್ಯಾರಿ ಸ್ಟಿಚ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಕೊಟ್ಟಿರೋ ಬ್ಲೌಸ್ಗಳೇ ಕೊಟ್ಟಿಲ್ಲ ಇನ್ನೂ. ಅದನ್ನೇ ಫೋನ್ ಮಾಡಿದ್ದೆ, ಬ್ಲೌಸಸ್ ಕೊಡ್ತೀರಾ ಕೊಡಲ್ವಾ ಸರ್, ನಾನು ಇನ್ನೂ ಬ್ಲೌಸಸ್ ಕೊಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಇಲ್ಲ ಮೇಡಮ್ ಪಕ್ಕ ಕೊಡ್ತೀನಿ ಅಂತ ಹೇಳ್ದ. ನೋಡಬೇಕು, ಹಬ್ಬಕ್ಕೆ ನಾನು ಸ್ಯಾರಿ ಸ್ಟಿಚ್ ಮಾಡಿಸ್ಕೋಬೇಕು, ದೇವ್ರಿಗೆ ಸೀರೆ ತೊಗೊಬರ್ಬೇಕು, ಹೆಂಗಾಗುತ್ತೆ ಏನು ಅಂತ ಅಂದ್ಬಿಟ್ಟು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ತುಂಬ ಚಿಕ್ಕ ವ್ಲಾಗ್ ಇದಾಗಿರುತ್ತೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.